ನಮಸ್ತೆ ಸ್ನೇಹಿತರೆ, Shiva Suprabhatam. ಓಂ ಗೌರೀಶ ಭಕ್ತ ಸಂತೋಷ ಶೈಲವಾಸ ಕೃಪಾಕರ ಕೈಲಾಸವಾಸ ಸರ್ವೇಶ ಏಳಯ್ಯ ಬೆಳಗಾಯಿತು. ಓಂ ಗೌರೀಶ ಭಕ್ತ ಸಂತೋಷ ಶೈಲವಾಸ ಕೃಪಾಕರ ಕೈಲಾಸವಾಸ ಸರ್ವೇಶ ಏಳಯ್ಯ ಬೆಳಗಾಯಿತು. ಎದ್ದೇಳು ನಾಟ್ಯ ಸಂಪ್ರೀತ ಎದ್ದೇಳು ಶಿವಶಂಕರ ಎದ್ದೇಳು ವೃಷಭಾರೂಢ ಭಾವತೀತ ದಯಾಮಯ. ಸೃಷ್ಟಿಷ್ಠವಾಗಿ ಮೆರವ ಕರುನಾಡಿನಲ್ಲಿ ನೂರಾರು ಕ್ಷೇತ್ರಗಳಲ್ಲಿ ನೆರಸಿರ್ಪ ದೇವ ಸದ್ಭಕ್ತ ಸಂಘವನ್ನು ಪಾಲಿಸಲೆಂದು ನಿಂತ ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು. ಶ್ರೀ ಗೌರೀದೇವಿ ಸದ್ಭಕ್ತಿ ಪ್ರಪ್ರತಿಯಿಂದ ಈ ನಿನ್ನ ಪಾದಗಳ ವಂದಿಸಲೆಂದು ಬಂದು ಕಾದಿರ್ಪಳಯ್ಯ ಶುಭದಾಯಕ ದೀನಬಂಧು ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು. ವಿಘ್ನೇಶ ತಾನು ಪ್ರಥಮಾರ್ಜಿತನಾಗಿ ಕೂಡ ಸರ್ವಾರ್ಥ ಸಿದ್ಧಿಸಲಿ ಎನ್ನುತ್ತ ನೀನು ಬಂದು ಸಂಪ್ರೀತಿಯಿಂದ ಅರಿಸಲ್ ಶಿರಬಾಗಿ ನಿಂತ ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು. ಓಂಕಾರದ ಅರ್ಥವನ್ನು ಹೇಳಿದ ಶ್ರೇಷ್ಠನಾದ ವಲ್ಲಿ ಮನೋಹರನು ಷಣ್ಮುಖ ಸ್ವಾಮಿ ನಿನ್ನ ಪಾದಾಭಿವಂದನೆಯ ಮಾಡಲು ಬಂದು ನಿಂತ ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು. ಈ ನಿನ್ನ ಕಂಠದಲ್ಲಿ ಭೂಷಣವಾಗಿ ತಾನು ಧನ್ಯತ ಕಾಣಲೆನೆ ವಾಸುಕಿ ನಿನ್ನ ಪಾದ ನೀರೇಜ ವಂದಿಸಲು ಕಾದಿಹುದಯ್ಯ ಸ್ವಾಮಿ ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು.
ನಿನ್ನನ್ನು ಬೆನ್ನಿನಲ್ಲಿ ಹೊತ್ತು ಪ್ರಪಂಚವೆಲ್ಲ ಸಂಚಾರ ಮಾಡಿಸುತ್ತ ಧನ್ಯತೆ ಕಾಣಲೆಂದು ನಂದೀಶ ಬಂದು ಬಳಿ ನಿಂತಿಹುದಯ್ಯ. ದೇವ ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು. ತನ್ನಲ್ಲಿ ನಿಂತಿರುವ ಭಕ್ತರ ಪಾಪರಾಶಿ ತಾನಾಶ ಮಾಡಲೆನೆ ಗಂಗೆಯು ಭಕ್ತಿಯಿಂದ ನಿನ್ನನ್ನು ವಂದಿಸಲು ಬಂದಿಹಳಯ್ಯ ಸ್ವಾಮಿ. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು. ನಿನ್ನಿಂದ ರಕ್ಷಣೆಯ ಹೊಂದುತ ತನ್ನ ಕಾಂತಿ ಮತ್ತಷ್ಟು ಹೆಚ್ಚಲೆನೆ ಚಂದ್ರನು ದಿವ್ಯವಾದ ಈ ನಿನ್ನ ಶಿಷ್ಯದಲ್ಲಿ ರಾಜಿಸೇ ಬಂದನಯ್ಯ. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು. ಈ ನಿನ್ನ ದೇಹದಲ್ಲಿ ಶೋಭಿಸುವ ಆಸೆಯಿಂದ ಸದ್ಭಕ್ತಿ ಭಾವದಲ್ಲಿ ನಿನ್ನೆಯ ಪಾತ್ರೆಯಲ್ಲಿ ಈ ಭಸ್ಮ ಕಾದಿಹುದು ದೇವವು ಉಮ ಸಮೇತ. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಶ್ರೀಶಂಕರ ಶುಭಕರ ಬೆಳಗಾಯಿತೇಳು. ಏಳು ಏಳಯ್ಯ ಬೆಳಗಾಯಿತು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.